ಹಲೋ ಎವ್ರಿವಾನ್, ಎಲ್ಲರಿಗೂ ಸಂಕಷ್ಟಹರ ಚತುರ್ಥಿಯ ಶುಭಾಶಯಗಳು. ಫ್ರೆಂಡ್, ನಾನು ಮನೇಲಿ ಪೂಜೆ ಮಾಡಿ ನೈಟು ಇವಾಗ ನಾನು ಪೂಜೆ ಮಾಡಿಸೋಣ ಅಂದ್ಬಿಟ್ಟು ಗಣಪತಿ ಹತ್ರ ಹೋಗ್ತಾಯಿದ್ದೀನಿ. ಫ್ರೆಂಡ್, ನಮ್ಮ ಪಾಂಡವಪುರದಲ್ಲಿ 44 ವರ್ಷದಿಂದನೂ ದೊಡ್ಡ ಗಣಪತಿನ ಕೂರಿಸ್ಕೊಂಡು ಬರ್ತಿದ್ದಾರೆ. ಇದು 51 ದಿನ ಇಟ್ಟು ಪೂಜೆ ಮಾಡ್ತಾರೆ. ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂದರೆ ದಿನ ಒಂದೊಂದು ಕಾರ್ಯಕ್ರಮಗಳೆಲ್ಲ ಇಟ್ಟಿರ್ತಾರೆ. ನಾನು ಸ್ವಲ್ಪ ಪ್ರಸಾದನ ಮಾಡ್ಕೊಂಡಿದ್ದೀನಿ, ಉಸ್ಲಿ, ಕಡಲೆ ಉಸ್ಲಿನೂ ಮತ್ತು ಹೆಸರು ಬೇಳೆನೂ. ಈಗ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ಗಣಪತಿ ಹತ್ರ ಬಂದ್ವಿ. ಇದೇ ನಮ್ಮ ಪಾಂಡವಪುರದ ತುಂಬ ದೊಡ್ಡ ಗಣಪತಿ. ಇಲ್ಲಿ 44 ವರ್ಷದಿಂದನೂ 51 ದಿನ ಇಟ್ಟು ಯಾವಾಗಲೂ ದಿನ ಒಂದೊಂದು ಕಾರ್ಯಕ್ರಮನ ಅದು ಪೂಜೆ ಮಾಡ್ತಾ ಇರ್ತಾರೆ. ಇವತ್ತು ಸಂಕಷ್ಟ ಚತುರ್ಥಿ ಆದ್ದರಿಂದ ಹೋಮ ಮತ್ತು ಮಹಾಮಂಗಳಾರತಿ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಬನ್ನಿ, ಏನೇನು ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ. ಮೊದಲಿಗೆ ಎಲ್ಲರೂ ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ರು. ಇನ್ನು ನಾನು ಅಂದ್ಕೊಂಡಿರೋ ಪ್ರಕಾರ ಪೂಜೆ ಸ್ಟಾರ್ಟ್ ಆಗುವಾಗ ಸ್ವಲ್ಪ ಇದ್ವಿ. ಪೂಜೆ ಎಂಡ್ ಆಗೋಷ್ಟರೊಳಗೆ ಮೊಬೈಲ್ ಎಲ್ಲಿದೆ, ಪ್ರಸಾದ ಎಲ್ಲಿ ಕೊಡ್ತಿದ್ದಾರೆ ಅನ್ನೋ ರೇಂಜಿಗೆ ಹೋಯಿತು. ನೋಡಿ, ರಾಜು, ನಾನು, ಪಾಪು ಎಲ್ಲ ಬಂದು ಈಗ ಕೂತಿದ್ದೀವಿ. ಸಂಕಷ್ಟದ ಚತುರ್ಥಿ ದಿನ ಮುತ್ತೈದೆಯರಿಗೆ ಬಳೆಗಳು ಕೊಡಿಸೋದು, ಅರ್ಶಿನ ಕುಂಕುಮ ಕೊಡೋದು. ನಾನು ಹೋಗಿದ್ದಕ್ಕೆ ಸಿಕ್ಕಿತ್ತು ಅನಿಸುತ್ತೆ ಮೋಸ್ಟ್ಲಿ, ಅದು ನನ್ನ ಅದೃಷ್ಟ. ಸಂಕಷ್ಟ ಚತುರ್ಥಿ ಈ ಥರ ಎಲ್ಲ ಮಾಡ್ತಾರೆ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ. ಈಗ ಹೋಮಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ಹೆಂಗೆ ಅಂದರೆ ನಾವು ಇಂಡಿಪೆಂಡೆಂಟಾಗಿ ಹೋಮ ಮಾಡಿಸೋದಕ್ಕಿಂತ ಎಲ್ಲರೂ ಏನೇನೋ ಹೋಮಕ್ಕೆ ಅದನ್ನು ಒಂದು ತಟ್ಟೆಗೆ ಹಾಕಿದರೆ ಅಲ್ಲಿ ಹೋಮನ ಮಾಡ್ತಾಯಿದ್ರು. ಹಾಗಾಗಿ ನಾನು ಮತ್ತು ನನ್ನ ತಂಗಿ ಮತ್ತು ನನ್ನ ಫ್ರೆಂಡು ಎಲ್ಲರೂ ತೊಗೊಂಡೋಗಿ ಅಲ್ಲಿ ರಾವ್ಕಿ ಪೀಸು ಮತ್ತು ಏನೇನು ಹೋಮಕ್ಕೆ ಇಡ್ತಾರೆ, ಡ್ರೈ ಫ್ರೂಟ್ಸು, ಕಾಯಿ ಆ ಥರ ಎಲ್ಲ ಕೊಡ್ಬೋದಾಯಿತು. ಎಲ್ಲರೂ ಒಂದು ತಟ್ಟೆಗೆ ಹಾಕಿದ್ವಿ. ಹೋಮ ಸ್ಟಾರ್ಟ್ ಆಗಿದೆ, ಹೋಮ ಮಾಡ್ತಾಯಿದ್ದಾರೆ. ಆಮೇಲೆ ಲೇಡೀಸ್ ಎಲ್ಲ ಹಾಡು ಹೇಳಿ ಅಂದರು, ಹಾಡು ಹೇಳ್ತಾಯಿದ್ರು. ಮುತ್ತೈದೆಯರಿಗೆಲ್ಲ ಕುಂಕುಮ, ಅರಿಶಿನ ಕುಂಕುಮವನ್ನು ಕೊಟ್ಟರು. ನಾವು ಅರಿಶಿನ ಕುಂಕುಮನ ತಗೊಂಡ್ವಿ. ತುಂಬ ಚೆನ್ನಾಗಿ ಹೋಮ ಮಾಡಿದರು, ಕತೆ ಹೇಳಿದ್ರು, ಸಂಕಷ್ಟಹರ ಚತುರ್ಥಿ ಏನಕ್ಕೆ ಮಾಡಬೇಕು ಅಂತ. ಲಾಸ್ಟಲ್ಲಿ ನಮ್ಮ ಕೈಲಿ ಹೋಮ ಕೂತ್ಕೊಂಡಾಗ ಏನೇ ಶ್ಲೋಕಗಳಿಸ್ತೀವಿ ಅದನ್ನು ಹೇಳ್ಕೊಡ್ತಾಯಿದ್ರು, ಹೇಳಿದ್ವಿ. ತುಂಬ ಚೆನ್ನಾಗಿತ್ತು. ಎಲ್ಲರಿಗೂ ಸಂಕಷ್ಟಹರ ಚತುರ್ಥಿ ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. Thank you friend. ಹೀಗೆ ಬೆಳ್ಳಿ ಕನ್ನಡ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ ಫ್ರೆಂಡ್. ನನಗೆ 400 ಸಬ್ಸ್ಕ್ರೈಬರ್ ಆದ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬರ್ ಹಾಕೋದು ಮರಿಬೇಡಿ. ಹಾಗೆ ಚಾನಲ್ಗೆ ಎಲ್ಲರೂ ಕೂಡ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋ ನೋಡ್ತಾಯಿರಿ. ಈಗ ಪ್ರಸಾದ ಇಸ್ಕೊಂಡು ತುಂಬ ಚೆನ್ನಾಗಿ ಮಂಗಳಾರತಿ.
ನಾನು ಹಾಗೆ ಮಹೇಶನ ಈ ಥರ ಒಂದು 10-15 ಮಂಗಳಾರತಿನ ಇಟ್ಕೊಂಡು ಬಂದಿದ್ದು. ಒಂದರಿಂದ ಸ್ಟಾರ್ಟ್ ಆಗಿ ಒಂದೊಂದು ಒಂದೊಂದೇ ಒಂದೊಂದೇ ಮಂಗಳಾರತಿ ತನಕನೂ ಒಂದು 6, 7 ಪ್ರಸಾದ ಇವಾಗ ತುಂಬ ಚೆನ್ನಾಗಿ ಮಂಗಳಾರತಿ ಮಾಡ್ತಾಯಿದ್ರು. ಗುರುಗಳನ್ನ ನೋಡಿದ್ರೇ ಏನೋ ಒಂಥರ ನಮಗೆ ಖುಷಿ, ಯಾಕೆಂದರೆ ಮಾರ್ಗದರ್ಶಿ ಕೊಡ್ತಾರೆ. ಹಾಗೆ ಸ್ವಲ್ಪ ಫೋಟೋನ ತಗೊಂಡು ಮನೆಗೆ ಹೊರಟ್ವಿ ಫ್ರೆಂಡ್. ಆಗಲೇ 9 ಗಂಟೆ ಆಯಿತು. ಈಗ ಮನೆಗೆ ಹೋಗಿ ರೆಸ್ಟ್ ಮಾಡ್ತೀವಿ. ನೀವು ರೆಸ್ಟ್ ಮಾಡಿ. Good night friend. ಹೀಗೆ ವಾಚ್ ಮಾಡ್ತಾಯಿರಿ, ನೋಡ್ತಾಯಿರಿ. ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. Thank.